Nutri Rich Salad. Nutri Rich Salad ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಚ್ಚಿರುವ ಲೆಟ್ಯೂಸ್ ಒಂದು ಬಟ್ಟಲು, ಹೆಚ್ಚಿರುವ ಕ್ಯಾಪ್ಸಿಕಮ್ ಒಂದು ಬಟ್ಟಲು, ಹೆಚ್ಚಿರುವ ಸೌತೆಕಾಯಿ ಒಂದು ಬಟ್ಟಲು, ತುರಿದ ಕ್ಯಾರೆಟ್ ಒಂದು ಬಟ್ಟಲು, ಹೆಚ್ಚಿರುವ ಪೈನಾಪಲ್ ಹೋಳುಗಳು ಒಂದು ಬಟ್ಟಲು, ಹೆಚ್ಚಿರುವ ಆಪಲ್ ಹೋಳುಗಳು ಒಂದು ಬಟ್ಟಲು, ದಾಳಿಂಬೆ ಕಾಳುಗಳು ಒಂದು ಬಟ್ಟಲು, ಮೊಳಕೆಯೊಡೆದ ಹೆಸರು ಕಾಳು ಒಂದು ಬಟ್ಟಲು, ಹುರಿದ ಕಲ್ಲಂಗಡಿ, ಕರ್ಬೂಜ, ಸೂರ್ಯಕಾಂತಿ ಮತ್ತು ಕುಂಬಳಕಾಯಿ ಬೀಜಗಳು ಅರ್ಧ ಬಟ್ಟಲು, ಕಾಳು ಮೆಣಸು ಮತ್ತು ಉಪ್ಪಿನ ಪುಡಿ ರುಚಿಗೆ ತಕ್ಕಷ್ಟು, ನಿಂಬೆ ರಸ ಸ್ವಲ್ಪ, ಜೇನುತುಪ್ಪ ಸ್ವಲ್ಪ. ನ್ಯೂಟ್ರಿ ರಿಚ್ ಸಲಾಡ್ ಮಾಡುವ ವಿಧಾನ: ಒಂದು ಪಾತ್ರೆಗೆ ಹೆಚ್ಚಿರುವ ಲೆಟ್ಯೂಸ್, ಹೆಚ್ಚಿರುವ ಕ್ಯಾಪ್ಸಿಕಮ್, ಹೆಚ್ಚಿರುವ ಸೌತೆಕಾಯಿ, ತುರಿದ ಕ್ಯಾರೆಟ್, ಹೆಚ್ಚಿರುವ ಪೈನಾಪಲ್ ಹೋಳುಗಳು, ಹೆಚ್ಚಿರುವ ಆಪಲ್ ಹೋಳುಗಳು, ದಾಳಿಂಬೆ ಕಾಳುಗಳು, ಮೊಳಕೆಯೊಡೆದ ಹೆಸರು ಕಾಳು, ಹುರಿದ ಕಲ್ಲಂಗಡಿ, ಕರ್ಬೂಜ, ಸೂರ್ಯಕಾಂತಿ ಮತ್ತು ಕುಂಬಳಕಾಯಿ ಬೀಜಗಳು, ಕಾಳುಮೆಣಸು ಮತ್ತು ಉಪ್ಪು, ನಿಂಬೆ ರಸ, ಜೇನುತುಪ್ಪ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿದರೆ ಆರೋಗ್ಯದಾಯಕ ನ್ಯೂಟ್ರಿರಿಚ್ ಸಲಾಡ್ ಸವಿಯಲು ಸಿದ್ಧ.